ಒಂದು ಕಡೆ ಟ್ರಂಪ್ ಟ್ಯಾರಿಫ್, ಮತ್ತೊಂದೆಡೆ ಹೆಚ್ಚುತ್ತಿರುವ ರಿಸೆಷನ್ನ ಭಯ, ಅದರ ಜೊತೆ ಭಾರತದಲ್ಲಿ ಉಂಟಾದ ಬಿಸ್ನೆಸ್ ಸ್ಲೋಡೌನ್, ಹೀಗೆ ಹಲವು ಅನ್ಸರ್ಟನಿಟಿಗಳು ಮಾಧ್ಯಮಗಳಿಗೆ ಪ್ರತಿನಿತ್ಯ ಸುದ್ದಿಯನ್ನು ಒದಗಿಸಿದರೆ ಷೇರು ಮಾರುಕಟ್ಟೆಯ ಇನ್ವೆಸ್ಟರ್ಸ್ಗಳಿಗೆ ಮಾತ್ರ ನಿಜವಾಗಲೂ ನರಕ ದರ್ಶನ. ಹಾಗಾದರೆ ಈ ಅನ್ಸರ್ಟನಿಟಿಯ ನಡುವೆ ಸದ್ಯ ಈ ಷೇರು ಮಾರುಕಟ್ಟೆಯಲ್ಲಿ ಯಾವ ಯಾವ ಸೆಕ್ಟರ್ಗಳನ್ನ ಕಡೆಗೆ ಇನ್ವೆಸ್ಟ್ ಮಾಡಬೇಕು ಮತ್ತು ಯಾವ ಯಾವ ಸೆಕ್ಟರ್ಗಳಿಂದ ದೂರ ಇದ್ದರೆ ಒಳಿತು ಎಂದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಷೇರು ಮಾರುಕಟ್ಟೆ ಮತ್ತು ಬಿಸ್ನೆಸ್ ಮತ್ತು ಫೈನಾನ್ಸ್ ವ್ಯವಹಾರದ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡಿ. ಇನ್ನು ಈ ವಿಡಿಯೋದಲ್ಲಿ ಭಾರತದ ಯಾವ ಯಾವ ಸೆಕ್ಟರ್ಸ್ಗಳು ಹೆಚ್ಚಿನ ಒತ್ತಡವನ್ನು ಎದುರಿಸುತ್ತಿದೆ ಮತ್ತು ಯಾವ ಯಾವ ಸೆಕ್ಟರ್ಸ್ಗಳಿಗೆ ಮುಂದಿನ ದಿನಗಳಲ್ಲಿ ಲಾಭವಾಗುವ ಸಾಧ್ಯತೆ ಹೆಚ್ಚಿದೆ ಎಂದು ನೋಡುತ್ತಾ ಹೋಗೋಣ. ಮೊದಲಿಗೆ IT sector ನೋಡೋದಾದರೆ, ಸದ್ಯ ಒಂದು ಕಡೆ ಟ್ರಂಪ್ ವಿಧಿಸುತ್ತಿರುವ 10% ತೆರಿಗೆ, ಇದು ಮುಂದಿನ 90 ದಿನದ ಬ್ರೇಕ್ನ ನಂತರ ಎಲ್ಲಿಗೆ ಹೋಗುತ್ತದೆ ಎಂದು ಕಾದು ನೋಡಬೇಕು. ಮತ್ತೊಂದೆಡೆ ಭಾರತೀಯ ಉದ್ಯೋಗಿಗಳಿಗೆ ನೀಡುತ್ತಿದ್ದ H-1B ವೀಸಾದ ಕಡಿತದಿಂದ IT sector ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೊಡೆತ ತಿನ್ನಲಿದೆ. ಇನ್ನು ಅಮೆರಿಕ ಸರ್ಕಾರದ ನೀತಿಗಳನ್ನು ನೋಡೋದಾದರೆ, ಭಾರತದ IT ಸೆಕ್ಟರ್ನ ಆಧಾರವಾಗಿದ್ದ ಅಮೆರಿಕದ ಕಂಪನಿಗಳು ನೀಡುತ್ತಿದ್ದ ಔಟ್ಸೋರ್ಸಿಂಗ್ನ ಬಿಸ್ನೆಸ್ನ ಕಟು ವಿರೋಧಿ. ಇದರಿಂದಲೇ ಟ್ರಂಪ್ ಆ ಕೆಲಸಗಳನ್ನು ಅಮೆರಿಕಾದಲ್ಲೇ ಉಳಿಸಿಕೊಳ್ಳಲು ಮುಂದಾಗಿದ್ದಾರೆ. ಇದರಿಂದ ಭಾರತದ ಕಂಪನಿಗಳಿಗೆ ಹೆಚ್ಚಿನ ಬಿಸ್ನೆಸ್ ಪಡೆಯುವಲ್ಲಿ ಕಷ್ಟಕರವಾಗಲಿದ್ದು, ಅದರ ಜೊತೆ H-1B ಕಡಿತದಿಂದ ಮುಂದಿನ ದಿನಗಳಲ್ಲಿ ಅಮೆರಿಕದ ಲೋಕಲ್ ಜನರನ್ನೇ ಉದ್ಯೋಗಕ್ಕೆ ಪಡೆದುಕೊಳ್ಳಬೇಕಿರುವುದರಿಂದ ಹೆಚ್ಚಿನ ಖರ್ಚಾಗಲಿದೆ. ಅದೆಲ್ಲದರ ಒಟ್ಟಾರೆ ಪರಿಣಾಮವೇ ಕಂಪನಿಯ ಪ್ರಾಫಿಟ್ ಕೂಡ ಕಡಿಮೆಯಾಗುವ ಲೆಕ್ಕಾಚಾರವನ್ನು ಹಾಕಲಾಗುತ್ತಿದೆ. ಅದರ ಜೊತೆ ಸದ್ಯ ಅಮೆರಿಕಾದಲ್ಲಿ ರಿಸೆಷನ್ನ ಭಯವಿದ್ದು, ಒಂದು ವೇಳೆ ಆ ಸ್ಥಿತಿ ನಿರ್ಮಾಣವಾದರೆ ಸಾಮಾನ್ಯವಾಗಿ IT service ಮೇಲಿನ ಖರ್ಚನ್ನು ಕಡಿಮೆ ಮಾಡಲಾಗುತ್ತದೆ. ಇದರಿಂದ ಸದ್ಯ ಭಾರತದ IT ಕಂಪನಿಗಳ ಸ್ಥಿತಿ ಡೋಲಾಯಮಾನವಾಗಿದೆ. ಇನ್ನು ಎರಡನೇ ಸೆಕ್ಟರ್ ಅನ್ನು ನೋಡೋದಾದರೆ ಅದು ಜವೆಲರಿ ಮತ್ತು ಜೆಮ್ಸ್ನ ಬಿಸ್ನೆಸ್. ಸದ್ಯ ಭಾರತದಲ್ಲಿ ತಯಾರಾದ ಅಥವಾ ಡಿಸೈನ್ ಮಾಡಲಾಗುವ ಜವೆಲರಿ ಮತ್ತು ಜೆಮ್ಸ್ ಗಳಿಗೆ ದೊಡ್ಡ ಬೇಡಿಕೆ ಇರುವುದೇ ಅಮೆರಿಕಾದಲ್ಲಿ. ಆದರೆ ಈಗ ಟ್ರಂಪ್ ತೆರಿಗೆ ಹೊಡೆತಕ್ಕೆ ಸಿಕ್ಕಿ ಇದು ಮುಂದಿನ ದಿನಗಳಲ್ಲಿ ಒಂದಷ್ಟು ಬಿಸ್ನೆಸ್ ಅನ್ನು ಕೂಡ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಅದರಲ್ಲಿ ಪ್ರಮುಖವಾಗಿ ತನಿಷ್ಕ್ ಎಕ್ಸ್ಪೋರ್ಟ್ ಮೂಲಕ ಟೈಟಾನ್, ರಾಜೇಶ್ ಎಕ್ಸ್ಪೋರ್ಟ್ ಮತ್ತು ಪಿಸಿ ಜ್ಯುವೆಲರ್ಸ್ಗಳು ಮುಂದಿನ ದಿನಗಳಲ್ಲಿ ಒತ್ತಡ ಎದುರಿಸುವ ಲೆಕ್ಕಾಚಾರಗಳಿವೆ. ಇನ್ನು ಮೂರನೆಯ ಸೆಕ್ಟರ್ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಸೆಕ್ಟರ್. ಸ್ಟೀಲ್ ಸೆಕ್ಟರ್ನಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಅಮೆರಿಕಕ್ಕೆ ಬೇಕಾದ ಸುಮಾರು 77% ಸ್ಟೀಲ್ ಅಮೆರಿಕಾದಲ್ಲೇ ಉತ್ಪಾದನೆಯಾಗುತ್ತದೆ. ಆದರೆ ಉಳಿದ ಸುಮಾರು 23% ಅನ್ನು ಪ್ರಮುಖವಾಗಿ ಭಾರತ ಮತ್ತು ಚೀನಾದಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಸದ್ಯ ಚೀನಾದ ಮೇಲೆ ವಿಪರೀತ ಟ್ಯಾರಿಫ್ನಿಂದ ಭಾರತಕ್ಕೆ ಲಾಭ ಉಂಟಾದರೂ ಕೂಡ ಅಮೆರಿಕ ಸರ್ಕಾರ ಮೇಕ್ ಇನ್ ಅಮೆರಿಕಾ ಕಡೆಗೆ ಫೋಕಸ್ ಮಾಡುತ್ತಿದೆ ಮತ್ತು ಈ ಹಿಂದಿನ ಟ್ರಂಪ್ ಸರ್ಕಾರದ ಅವಧಿಯಲ್ಲಿ ಸ್ಟೀಲ್ ಆಮದಿನ ಮೇಲೆ 25% ಟ್ಯಾರಿಫ್ ಹೇರಿದ್ದರು ಎಂಬುದು ಗಮನಾರ್ಹ ಸಂಗತಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದರ ಮೇಲೆ ಹೆಚ್ಚಿನ ತೆರಿಗೆ ಹಾಕುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಅದೇ ರೀತಿ ಅಲ್ಯೂಮಿನಿಯಂ ಸೆಕ್ಟರ್ನಲ್ಲಿ ನೋಡೋದಾದ್ರೆ ಸುಮಾರು 53% ಅಮೆರಿಕಾದಲ್ಲೇ ಉತ್ಪಾದನೆಯಾಗುತ್ತಿದ್ದು, ಉಳಿದ ಸುಮಾರು 47% ಅನ್ನು ಪ್ರಮುಖವಾಗಿ ಕೆನಡಾ ಮತ್ತು ಚೀನಾ ಸೇರಿದಂತೆ ಭಾರತದಿಂದಲೂ ಒಂದಷ್ಟು ಅಲ್ಯೂಮಿನಿಯಂ ರಫ್ತಾಗುತ್ತಿದೆ. ಆದರೆ ಸದ್ಯ ಅಲ್ಲೂ ಕೂಡ ಮೇಕ್ ಇನ್ ಅಮೆರಿಕಾ ಕಡೆ ಹೆಚ್ಚಿನ ಗಮನ ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೆರಿಗೆ ಹಾಕುವ ಲೆಕ್ಕಾಚಾರವಿದೆ. ಅದರ ಜೊತೆ ಚೀನಾದ ಮೇಲೆ ವಿಧಿಸಿರುವ ಹೆಚ್ಚಿನ ಟ್ಯಾರಿಫ್ ಇಂದಾಗಿ ಚೀನಾದಲ್ಲಿ ಉತ್ಪಾದನೆಯಾದ ಈ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಅನ್ನು ಕಡಿಮೆ ದರಕ್ಕೆ ಭಾರತದ ಮೇಲೆ ಡಂಪ್ ಮಾಡುವ ಸಾಧ್ಯತೆ ಇದೆ. ಇದರಿಂದಾಗಿ ಮತ್ತಷ್ಟು ತೊಂದರೆಯನ್ನು ಅನುಭವಿಸಬೇಕಾದ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಆದರೆ ಸದ್ಯ ಇದಕ್ಕೆ ಪ್ರತಿಯಾಗಿ ಭಾರತವು ಕೂಡ ಈಗಾಗಲೇ 12% ಅಧಿಕ ಟ್ಯಾರಿಫ್ ಅನ್ನು ಚೀನಾದ ಸ್ಟೀಲ್ ಮೇಲೆ ಹೇರಿದ್ದು, ಆದರೆ ಸರಿಯಾದ ಚಿತ್ರಣ ಸಿಗಲು ಇನ್ನೂ ಹಲವು ದಿನಗಳು ಬೇಕಾಗಬಹುದು. ಇನ್ನು ನಾಲ್ಕನೆಯದು ಆಟೋಮೊಬೈಲ್ ಕ್ಷೇತ್ರ. ಸದ್ಯ ಭಾರತದ ಆಟೋಮೊಬೈಲ್ ಕ್ಷೇತ್ರ ಭಾರತದಲ್ಲೇ ಹೆಚ್ಚಿನ ಡಿಪೆಂಡೆನ್ಸಿಯನ್ನು ಹೊಂದಿದೆ. ಆದರೆ ಈ ಆಟೋಮೊಬೈಲ್ನಲ್ಲಿ ಅದರಲ್ಲೂ ಪ್ರಮುಖವಾಗಿ ಕಾರು ತಯಾರಿಸುವ ಕಂಪನಿಗಳಿಗೆ ಇದರ ಹೊಡೆತ ಬೀಳುವ ಸಾಧ್ಯತೆಗಳಿವೆ. ಇದರಲ್ಲಿ ಪ್ರಮುಖವಾಗಿ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಮೂಲಕ ಅಮೆರಿಕಾದಲ್ಲಿ ಉತ್ತಮ ವ್ಯಾಪಾರ ಹೊಂದಿದ್ದ ಟಾಟಾ ಮೋಟಾರ್ಸ್ ಮತ್ತು ಮಹೀಂದ್ರಾದ ಕೆಲವು ಆಫ್ ರೋಡ್ ವೆಹಿಕಲ್ಗಳು ಅಮೆರಿಕಾದಲ್ಲಿ ಮತ್ತಷ್ಟು ದುಬಾರಿಯಾಗುವ ಲೆಕ್ಕಾಚಾರಗಳಿವೆ. ಇದರಿಂದ ಪ್ರಮುಖವಾಗಿ ಟಾಟಾ ಮೋಟಾರ್ಸ್ ಮತ್ತು ಮಹೀಂದ್ರಾಗಳು ಒಂದಷ್ಟು ನಷ್ಟವನ್ನು ಅನುಭವಿಸುವ ಲೆಕ್ಕಾಚಾರವಿದೆ. ಇನ್ನು ಐದನೆಯ ಕ್ಷೇತ್ರ ಫಾರ್ಮಾ. ಮೊದಲು ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿದಾಗ ಫಾರ್ಮಾ ಮೇಲೆ ಯಾವುದೇ ತೆರಿಗೆಯನ್ನು ಹಾಕಿರಲಿಲ್ಲ. ಆದ್ದರಿಂದ ಷೇರು ಮಾರುಕಟ್ಟೆಯಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಅನ್ನು ತೋರಿತು. ಆದರೆ ಕೆಲವೇ ದಿನಗಳಲ್ಲಿ ಟ್ರಂಪ್ ಫಾರ್ಮಾ ಮೇಲೆ ಅತಿ ಹೆಚ್ಚಿನ ಟ್ಯಾರಿಫ್ ಅನ್ನು ವಿಧಿಸಿ ಅಮೆರಿಕಾದ ಔಷಧಿಗಳು ಮತ್ತು ಡ್ರಗ್ಸ್ ಅಮೆರಿಕಾದಲ್ಲೇ ತಯಾರಿಸುತ್ತೇವೆ ಎಂಬ ಒಂದು ಹೇಳಿಕೆ ಇಡೀ ಮಾರ್ಕೆಟ್ನ ಲೆಕ್ಕಾಚಾರವನ್ನೇ ತಲೆಕೆಳಗೆ ಮಾಡಿತು. ಆದರೆ ಈವರೆಗೆ ಫಾರ್ಮಾದ ಮೇಲೆ ಯಾವುದೇ ತೆರಿಗೆ ಇಲ್ಲದೇ ಇರುವುದರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಆದೇಶ ಬರುತ್ತದೆ ಎಂದು ಕಾದು ನೋಡಬೇಕು. ಇನ್ನು ಈ ಎಲ್ಲ ಗಲಾಟೆಗಳ ನಡುವೆ ಚಿನ್ನದ ದರ 10 ಗ್ರಾಂಗೆ 1 ಲಕ್ಷವನ್ನು ಟಚ್ ಮಾಡಿದೆ. ಅದರ ಜೊತೆ ಚಿನ್ನದ ವ್ಯಾಪಾರ ಕೂಡ ಕುಸಿಯುವ ಸಾಧ್ಯತೆಗಳಿರುವುದರಿಂದ ಪ್ರಮುಖವಾಗಿ ಟೈಟಾನ್, ಕಲ್ಯಾಣ್ ಜುವೆಲ್ಲರ್ಸ್ ಸೇರಿದಂತೆ ಪ್ರಮುಖ ಗೋಲ್ಡ್ ಸೆಲ್ಲರ್ಸ್ಗಳಿಗೆ ಹೆಚ್ಚಿನ ಒತ್ತಡವನ್ನು ಇದು ಕ್ರಿಯೇಟ್ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಡಾಲರ್ ಕೂಡ ಬಲಗೊಳ್ಳುವ ಸಾಧ್ಯತೆ ಇದ್ದು, ಇದರಿಂದ ರೂಪಾಯಿ ಮೌಲ್ಯ ಮತ್ತಷ್ಟು ಕುಸಿದು ವಿದೇಶಗಳ ಮೇಲೆ ಹೆಚ್ಚಿನ ಡಿಪೆಂಡೆನ್ಸಿಯನ್ನು ಹೊಂದಿರುವ ಭಾರತೀಯ ಕಂಪನಿಗಳಿಗೆ ಇದು ಸಮಸ್ಯೆಯನ್ನು ತಂದೊಡ್ಡುತ್ತವೆ.
ಒಂದು ಕಡೆ ಟ್ರಂಪ್ನ ಹೆಚ್ಚುವರಿ ತೆರಿಗೆಗಳು ಹಲವಾರು ಬಿಸ್ನೆಸ್ಗಳ ಲೆಕ್ಕಾಚಾರವನ್ನು ತಲೆಕೆಳಗೆ ಮಾಡುತ್ತಿದ್ದರೆ, ಮತ್ತೊಂದಿಷ್ಟು ಇಂಡಸ್ಟ್ರಿಗಳಲ್ಲಿ ಟ್ರಂಪ್ನ ಟ್ಯಾರಿಫ್ ಹೊಸ ಅವಕಾಶಗಳನ್ನು ಸೃಷ್ಟಿ ಮಾಡುತ್ತಿದೆ. ಅದರಲ್ಲಿ ಪ್ರಮುಖವಾಗಿ ಚೀನಾದ ಮೇಲೆ ವಿಧಿಸಿರುವ ಹೆಚ್ಚುವರಿ ತೆರಿಗೆಯಿಂದಾಗಿ ಸೆಮಿಕಂಡಕ್ಟರ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಅಸೆಂಬ್ಲಿ, ಜನರಿಕ್ ಔಷಧಿಗಳ ಉತ್ಪಾದನೆ, ಕೃಷಿ ಸಂಬಂಧಿತ ಮತ್ತು ಪ್ಯಾಕೇಜ್ ಫುಡ್ ತಯಾರಿಕಾ ಬಿಸ್ನೆಸ್, ಆಟೋಮೊಬೈಲ್ ಕಾಂಪೊನೆಂಟ್ ಮತ್ತು ಸ್ಪೆಷಾಲಿಟಿ ಕೆಮಿಕಲ್ ಬಿಸ್ನೆಸ್ ಇವುಗಳಲ್ಲಿ ಸದ್ಯ ಭಾರತಕ್ಕೆ ಹೆಚ್ಚಿನ ಲಾಭ ಪಡೆಯುವ ಅವಕಾಶಗಳನ್ನು ಈ ಟ್ರಂಪ್ ಟ್ಯಾರಿಫ್ ತೆರೆದಿಡುತ್ತಿದೆ. ಸದ್ಯ ಅಮೆರಿಕ ಇವುಗಳಿಗೆ ಚೀನಾದ ಮೇಲೆ ಹೆಚ್ಚಿನ ಡಿಪೆಂಡ್ ಆಗಿದ್ದು, ಆದರೆ ಈಗ ಚೈನಾದ ಮೇಲೆ ವಿಧಿಸಿರುವ ಹೆಚ್ಚಿನ ತೆರಿಗೆಯಿಂದಾಗಿ ಭಾರತಕ್ಕೆ ಇವು ಹೊಸ ಬಾಗಿಲುಗಳನ್ನು ತೆರೆಯುತ್ತಿವೆ. ಆದರೆ ಇವೆಲ್ಲ ಗೊಂದಲದ ನಡುವೆ ನಾವು ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ಈ ಟ್ರಂಪ್ ಟ್ಯಾರಿಫ್ನ ಬಗ್ಗೆ ಇನ್ನಷ್ಟೇ ಅಧಿಕೃತ ಆರ್ಡರ್ ಬರಬೇಕಿದೆ. 90 ದಿನಗಳ ಪೀರಿಯಡ್ನ ನಂತರ ಯಾವ ದೇಶದ ಮೇಲೆ ಎಷ್ಟು ತೆರಿಗೆ ಹಾಕುತ್ತಾರೆ ಎಂಬುದು ಕೂಡ ಇಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆದರೆ ಈ ಎಲ್ಲ ಒಟ್ಟಾರೆ ಗೊಂದಲದಿಂದ ಬಹುತೇಕ ಎಲ್ಲ ಪ್ರಮುಖ ಸ್ಟಾಕ್ಸ್ಗಳು ಕೂಡ ಉತ್ತಮವಾದ ಕರೆಕ್ಷನ್ ಅನ್ನು ನೀಡಿದೆ. ಇಲ್ಲಿ ಪ್ರಮುಖವಾಗಿ ಅಮೆರಿಕಾದ ಮೇಲೆ ಡಿಪೆಂಡ್ ಆಗಿರದ ಹಲವಾರು ಸೆಕ್ಟರ್ ಮತ್ತು ಕಂಪನಿಗಳು, ಅಂದರೆ ಪ್ರಮುಖವಾಗಿ ಟೆಲಿಕಾಂ, ರೈಲ್ವೆ, ಗವರ್ಮೆಂಟ್ ಪವರ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿ, ಭಾರತದ ಮೇಲೆ ಡಿಪೆಂಡ್ ಆಗಿರುವ ವಾಹನ ತಯಾರಿಕಾ ಕಂಪನಿಗಳು, ಇದಲ್ಲದೆ ಸರ್ಕಾರಿ ಬ್ಯಾಂಕ್ಗಳು ಮತ್ತು ಕನ್ಸ್ಯೂಮರ್ ಐಟಮ್ ಮತ್ತು ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಐಟಂಗಳನ್ನು ಹೊಂದಿರುವ ಕಂಪನಿಗಳ ಮೇಲೆ ಇನ್ವೆಸ್ಟ್ ಮಾಡುವುದು ಒಳಿತು. ಇದಲ್ಲದೆ ಪ್ಯಾನಿಕ್ಗೆ ಒಳಗಾಗಿ ಸೆಲ್ಲಿಂಗ್ ಮಾಡದೆ ಲಾಂಗ್ ಟರ್ಮ್ ನಲ್ಲಿ ಇನ್ವೆಸ್ಟ್ ಮಾಡುವುದು ಈ ಸಂದರ್ಭಕ್ಕೆ ಸೂಕ್ತವಾದ ಆಯ್ಕೆ. ಇನ್ನು ಮ್ಯೂಚುವಲ್ ಫಂಡ್ ನಲ್ಲಿ ಸಾಮಾನ್ಯವಾಗಿ ಅಮೆರಿಕದ ಮೇಲೆ ಡಿಪೆಂಡ್ ಆಗಿರುವ IT, pharma ಮತ್ತು ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಬಿಸ್ನೆಸ್ ಇವುಗಳನ್ನು ಹೊರತುಪಡಿಸಿ ಉಳಿದ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ ಮಾಡುವುದು ಉತ್ತಮ. ಇದಲ್ಲದೆ ನಿಫ್ಟಿ 50, ನಿಫ್ಟಿ 100 ಅಥವಾ ನಿಫ್ಟಿ 500 ನಂತಹ ಉತ್ತಮ ಇಂಡೆಕ್ಸ್ ಫಂಡ್ ನಲ್ಲೂ ಕೂಡ ಇನ್ವೆಸ್ಟ್ ಮಾಡುವುದು ಸದ್ಯ ಇರುವ ಉತ್ತಮ ಆಯ್ಕೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಉತ್ತಮವಾಗಿ ಪರ್ಫಾರ್ಮೆನ್ಸ್ ನೀಡಿರುವ ಆಕ್ಟಿವ್ ಮ್ಯೂಚುವಲ್ ಫಂಡ್ಗಳನ್ನು ಕೂಡ ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.